ಆಹಾ ಹಾ ಹಾ, ಫುಲ್ ಜಂಪಿಂಗು ಪಂಪಿಂಗು ರೋಡು. ಎಳ್ದಾಡ್ತಾಯ್ತು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ. ಎಲ್ಲ ಸೋಗನಪ್ಪ ಜಾಗ. ಹ್ಮ್ ಯಾವಾಗ ರೆಡಿ ಆಗುತ್ತೋ ಏನ್ ಕತೆನೋ. ಒಟ್ನಲ್ಲಿ ಮಾತ್ರ ಯಾರನ್ನ ಇಲ್ಲಿ ಸ್ಪೀಡಾಗಿ ಹೋಗ್ತೀನಿ ಅಂತ ಬಂದ್ರೆ ಆಹಾ ಹಾ ಹಾ ಹಾ, ಅವ್ರ ಗತಿನೇ ಗತಿ. ಕಷ್ಟ ಇದೆ ಸ್ನೇಹಿತರೆ, ಯಾರು ಕೇಳಲ್ಲ, ಯಾರು ಹೇಳಲ್ಲ, ಯಾರು ಮಾತಾಡಲ್ಲ, ಬಿಡಲ್ಲ ಅಂತಂದ್ರೆ ಪ್ರಪಂಚ ಕಷ್ಟ ಇದೆ. ಯಾರು ಕೂಡ ಏನು ಮಾಡ್ಲಿಕ್ಕೂ ಆಗಲ್ಲ ಬಿಡಿ, ಎಲ್ಲ ಸ್ವಾರ್ಥದ ಪ್ರಪಂಚ. ಸ್ವಾರ್ಥದ ಪ್ರಪಂಚದಲ್ಲಿ ಏನ್ ಮಾಡ್ತೀರ, ಏನ್ ಮಾಡಕ್ಕಾಗ್ತದೆ? ಬೈಕೋರ್ಗಂತೂ ಅದೋ ಗತಿ. ಬನ್ನಿ ಇವಾಗ ಇದ್ರದ್ದು ಇನ್ನೊಂದೇ ರೂಟ್ ತೋರಿಸ್ತೀನಿ ನಿಮ್ಗೆ. ಅದು ಗೊಲ್ಲಹಳ್ಳಿ ಆ ಕಡೆಯಿಂದ ಬರೋ ರೂಟು. ಮೊದಲು ನಾರ್ಮಲ್ ರೂಟ್ ಇತ್ತಲ್ಲ, ನಾರ್ಮಲ್ ರೂಟ್ ಇದು. ಅಷ್ಟು ರೈಲ್ವೆ ಟ್ರ್ಯಾಕ್ಗೋಸ್ಕರ ಕಾಯ್ಬೇಕಾಗಿತ್ತು. ಮುಂದಕ್ಕೆ ಮಾಡಿದ್ರು, ಅಲ್ಲಿ ಅನುಕೂಲ ಮಾಡಿಕೊಟ್ರು. ಯಾರೋ ಟ್ರ್ಯಾಕಿಗೆ ಕಾಯಾಗಿಲ್ದಂಗೆ. ಫಸ್ಟ್ ನೋಡಿ ಇಲ್ಲೇ ರೈಲ್ವೆ ಟ್ರ್ಯಾಕಿಗೆ ಕಾಯ್ಬೇಕಾಗಿತ್ತು, ಸ್ಟ್ರೈಟ್ ಇತ್ತು ರೋಡು. ಹಾಂ ನೋಡಿ ಇಲ್ಲಿ ನೋಡಿ ಮಜಾ ಬಂತು ಇವಾಗ. ಮೇಲ್ಗಡೆ ಫ್ಲೈಓವರ್ ಎತ್ತವ್ರೆ, ಫ್ಲೈಓವರ್ ಎತ್ತು ಹಂಗೆ ಬಿಟ್ಟವ್ರೆ, ಯಾರನ್ನ ಹಾಕಿಸ್ಕೊಂಡ್ಲಿ ಯಾರನ್ನ ಮಾಡ್ಕೊಂಡ್ಲಿ ಅಂತ.
ಅಷ್ಟೆ, ಮುಗೀತು. ಪ್ರಗತಿ ಪಥದಲ್ಲಿ ನೆಲಮಂಗಲ ಅಂತಾರೆ. ಯಾರು ಬಂದರೂ ಏನೂ ಮಾಡೋಕ್ಕಾಗಿಲ್ಲ ಈ ರೋಡ್ ಬಗ್ಗೆ. ಅಟ್ಲೀಸ್ಟ್ ನೆನ್ನೆ ಮೊನ್ನೆ ಆಗಿರೋದಲ್ಲ ಇದು, ತುಂಬ ದಿವಸದಿಂದ ಆಗಿರೋದು. ಆಗಲ್ಲ, ಕೇಳಲ್ಲ ಜನಗಳು, ಯಾರು ಕೇಳಲ್ಲ. ಯಾಕೆ ಕೇಳಲ್ಲ ಅಂದರೆ ಅವ್ರಿಗೆ ಬೇಕಾಗಿಲ್ಲ. ಯಾಕೆ ಅವ್ರಿಗೆ ಬೇಕಾಗಿಲ್ಲ ಅಂದರೆ ಊರಿಗಿಲ್ದಿರೋ ಉಸಾಬ್ರಿ ನನಗೆ ಯಾಕೆ ಅಂತ ಸ್ವಲ್ಪ ಜನ. ಇದನ್ನ ಯಾವ ನಾನು ಕೇಳಕ್ಕೆ ಹೋದ, ಇನ್ನೊಂದು ಕ್ವಶನ್ ಮಾಡೋಕ್ಕೆ ಹೋದ ಅಂದರೆ ಅವನು ಆಪೋಸಿಟ್ ಟೀಮ್ ಅವನೇ ಹೇಳ್ತಾನೆ, ನಿಮ್ಮವ್ರು ಮಾಡಿದ್ರ ನಿಮ್ಮವ್ರು ಬಿಟ್ರಾ ಅಂತಾರೆ. ಲೋ ಯಪ್ಪ, ನೀನು ಕೇಳಿ ಮಾಡಿಸ್ಕೊಂಡು ಕೊಡೋ, ಎಲ್ಲ ನಿನ್ನೆ ದಣಿಯನ್ನ ಅಂತ ಅನ್ಕೊಂತಾರೆ ಅಂದರೂ ಕೇಳಲ್ಲ ಜನ. ಹಾಂ ಹಾಂ.